ಇವತ್ತು ತುಂಬ ಕಾಮನ್ ಆಗಿ ಯೂಸ್ ಮಾಡುವಂಥ ವಿಟಮಿನ್ D3 drops ಬಗ್ಗೆ ಮಾತಾಡ್ತೀನಿ. ನಿಮಗೆ 1 ವರ್ಷದೊಳಗಿನ ಮಗು ಇದ್ರೆ ಡೆಫಿನೆಟ್ಲಿ ವಿಡಿಯೋನ ನೋಡಿ ಮತ್ತೆ ಬೇರೆ ಮದರ್ಸಿಗೆ ಕೂಡ ಶೇರ್ ಮಾಡಿ. ಗೌರ್ಮೆಂಟ್ ಹಾಸ್ಪಿಟಲ್ ಡೆಲಿವರಿ ಆಗೋ ಮದರ್ಸಿಗೆ ಇದ್ರ ಬಗ್ಗೆ ಗೊತ್ತೇ ಇರಲ್ಲ, ಅವ್ರಿಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಮೊದಲನೇದಾಗಿ ವಿಟಮಿನ್ D3 drops ಅನ್ನು ಕಂಪಲ್ಸರಿ 12 ತಿಂಗಳು ಅಥವಾ 1 ವರ್ಷದವರೆಗೂ ಕಂಪಲ್ಸರಿ ಹಾಕಬೇಕು. ಎಷ್ಟು ಟೈಮ್ ಹಾಕಬೇಕು? ದಿನಕ್ಕೆ ಒನ್ ಟೈಮ್ ಹಾಕಿ, ಯಾವುದಾದ್ರೂ ಪರವಾಗಿಲ್ಲ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವ ಟೈಮ್ ಆದರೂ ಪರವಾಗಿಲ್ಲ. ಸ್ಕಿಪ್ ಮಾಡಬೇಡಿ, ಮಧ್ಯ ಇಂಟ್ರಪ್ಟ್ ಮಾಡ್ಕೋಬೇಡಿ. ಕಂಟಿನ್ಯೂಸ್ ಆಗಿ ಹಾಕೋದು ಮಕ್ಕಳ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲಿಕ್ಕೆ ಮತ್ತೆ ಮಕ್ಕಳ ಬೆಳವಣಿಗೆಗೂ ಕೂಡ ತುಂಬಾ ಸಹಾಯಕಾರಿಯಾಗಿರುತ್ತೆ. ಡೋಸ್ ಎಷ್ಟು ಹಾಕಬೇಕು? ಇದು 400 ಇಂಟರ್ನ್ಯಾಷನಲ್ ಯೂನಿಟ್ಸ್ ಹಾಕಬೇಕು. ಕೆಲವೊಂದು ಸಿರಪ್ಸ್ಗಳಲ್ಲಿ, ಕೆಲವೊಂದು ಡ್ರಾಪ್ಸಲ್ಲಿ 1 ml ಅಲ್ಲಿ 400 ಇಂಟರ್ನ್ಯಾಷನಲ್ ಯೂನಿಟ್ಸ್ ಇರುತ್ತೆ. ಕೆಲವೊಂದು ಡ್ರಾಪ್ಸಲ್ಲಿ 1 ml ಅಲ್ಲಿ 800 ಇಂಟರ್ನ್ಯಾಷನಲ್ ಯೂನಿಟ್ಸ್ ಇರುತ್ತೆ. ತುಂಬಾ ಜನ ಪೇರೆಂಟ್ಸ್ ಈ ಮಿಸ್ಟೇಕ್ಸ್ ಮಾಡ್ತೀರಾ. 800 ಇಂಟರ್ನ್ಯಾಷನಲ್ ಯೂನಿಟ್ಸ್ ಇದ್ರೆ ಜಸ್ಟ್ 0.5 ml ಹಾಕಿ, ಮತ್ತೆ 1 ml 400 international units ಇದ್ರೆ 1 ml ಹಾಕಿ. ಪ್ರೀಟರ್ಮ್ ಬೇಬೀಸಿಗೆ ಕೆಲವೊಂದ್ಸರಿ ನಾವು ಡೋಸ್ ವೇರಿಯೇಷನ್ಸ್ ಮಾಡ್ತೀವಿ. ಅದ್ರ ಬಗ್ಗೆ ನಿಮ್ಮ ಪೀಡಿಯಾಟ್ರಿಷನ್ನ ಕನ್ಸಲ್ಟ್ ಮಾಡಿ. Thanks for watching. Happy parenting.